ಎಲ್ರಿಗೂ ನಮಸ್ತೆ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, Bangladesh ದಲ್ಲಾದಂತಹ ಕೆಲವೊಂದು ಹಿಂಸಾಚಾರಗಳು ಯಾವ ರೀತಿಯಾಗಿದೆ ಅನ್ನೋದನ್ನ ನೀವು ಕೂಡ ನೋಡ್ತಾ ಇದ್ದೀರಾ. ಸೊ ಇಂಥ ಒಂದು ಘಟನೆಗೆ ಏನ್ ಕಾರಣ, 49 ವರ್ಷಗಳ ಹಿಂದೆ ಏನಾಗಿತ್ತು? ಯಾಕೆಂದ್ರೆ ಆಗ ಶೇಖ್ ಹಸೀನಾಗೆ ಭಾರತ ಆಶ್ರಯ ಕೊಟ್ಟು ಜೀವ ಉಳಿಸಿತ್ತು. ಸೊ ಆಗ ನಡೆದಿದ್ದೇನು? ಹಾಗೆ ಈಗ Bangladesh ದಲ್ಲಿ ಸೇನಾಡಳಿತ ಇರೋದ್ರಿಂದ ಇದು ಭಾರತಕ್ಕೆ ಯಾವ ರೀತಿಯಾದಂತ ಟೆನ್ಷನ್ ತಂದೊಡ್ಡಿದೆ? ಈಗಾಗಲೇ ಭಾರತದ ಗಡಿಯಲ್ಲೂ ಕೂಡ ಹೈ ಅಲರ್ಟ್ ಘೋಷಣೆ ಮಾಡಲಾಗಿರೋದ್ರಿಂದ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. Bangladesh ದ ಅಸ್ಥಿರತೆ, ದಂಗೆ, ಸೇನಾಡಳಿತ ಭಾರತಕ್ಕೂ ಕೂಡ ಒಂದ್ ರೀತಿ ಟೆನ್ಷನ್ ಆಗ್ಬಿಟ್ಟಿದೆ. ಭಾರತದ ಜೊತೆ ಉತ್ತಮ ಬಾಂಧವ್ಯವನ್ನ ಇಟ್ಕೊಂಡಿರೋ ಹಸೀನಾ ಅವರ ರಾಜೀನಾಮೆಯೊಂದಿಗೆ ಭಾರತಕ್ಕೆ ಈಗ ಇನ್ನಷ್ಟು ಸಮಸ್ಯೆಗಳು ಎದುರಾಗುತ್ತೆ. Bangladesh ದ ಪ್ರಧಾನಿ ಶೇಖ್ ಹಸೀನಾ ರಾಜೀನಾಮೆ ಕೊಟ್ಟು ಬಾಂಗ್ಲಾದಿಂದ ಭಾರತಕ್ಕೆ ಪಲಾಯನ ಮಾಡಿದ್ದಾರೆ. ಸೊ ಇಲ್ಲಿಂದ ಅವರು ಇಂಗ್ಲೆಂಡ್ಗೆ ಹೋಗ್ತಾರೆ ಅನ್ನೋ ಮಾಹಿತಿ ಇದೆ. ಸೊ ಅದೇನೇ ಡೆವಲಪ್ಮೆಂಟ್ಸ್ ಆಗುತ್ತೆ ಅದಾಮೇಲೆ ನೋಡೋಣ. ಭಾರತ ಹಾಗೆ ಶೇಖ್ ಹಸೀನಾ ಅವರ ಕುಟುಂಬದ ಸಂಬಂಧ ಯಾವ ರೀತಿಯಾಗಿದೆ ಇದೆಲ್ಲದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಸೊ ಭಾರತ ಹಾಗೆ ಶೇಖ್ ಹಸೀನಾ ಅಂತ ಬಂದಾಗ ಈ ಸಂಬಂಧ ಇಂದು ನಿನ್ನೆದಲ್ಲ. 1975ರಲ್ಲಿ ಶೇಖ್ ಹಸೀನಾ ಅವರ ಇಡೀ ಕುಟುಂಬವೇ ಕೊಲೆಗೆ ಈಡಾದಾಗ ಕೂಡ ಭಾರತ ಶೇಖ್ ಹಸೀನಾ ಹಾಗೆ ಅವರ ತಂಗಿಗೆ ಆಶ್ರಯವನ್ನ ಕೊಟ್ಟು ಜೀವವನ್ನ ಕಾಪಾಡಿತ್ತು. ಈಗ ಮತ್ತೆ ಅದೇ ಅಕ್ಕ ತಂಗಿ ಭಾರತಕ್ಕೆ ಬಂದಿದ್ದಾರೆ. Bangladesh ದ ಮಾಜಿ ಪ್ರಧಾನಿ ಶೇಖ್ ಹಸೀನಾ Bangladesh ದಲ್ಲಿ ಭುಗಿಲೆದ್ದ ಹಿಂಸಾಚಾರದ ಪ್ರತಿಭಟನೆಯ ನಂತರ ಪಿಎಂ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ತನ್ನ ತಂಗಿ ಜೊತೆ ಭಾರತಕ್ಕೆ ಬಂದಿದ್ದಾರೆ. ಭಾರತ ಹಾಗೆ ಶೇಖ್ ಹಸೀನಾ ಅವರ ಕುಟುಂಬಕ್ಕೆ ಅರ್ಧ ಶತಮಾನಕ್ಕೂ ಹಿಂದಿನ ನಂಟಿದೆ. ಶೇಖ್ ಹಸೀನಾ ಅವರ ತಂದೆ ಹಾಗೆ Bangladesh ದ ಸಂಸ್ಥಾಪಕ ನಾಯಕ Sheikh Mujibur Rahman ಅವರು ಆಗಿನ ಭಾರತದ ಪ್ರಧಾನಿಯಾಗಿದ್ದ ಇಂದಿರಾ ಗಾಂಧಿ ಅವರ ಜೊತೆ ತುಂಬಾನೇ ಆತ್ಮೀಯ ಸಂಬಂಧವನ್ನ ಇಟ್ಕೊಂಡಿದ್ರು. 1971ರಲ್ಲಿ Bangladesh ವಿಮೋಚನಾ ಯುದ್ಧದ ಟೈಮ್ನಲ್ಲಿ ಇಂದಿರಾ ಗಾಂಧಿ ಅವರು ಮಹತ್ವದ ಪಾತ್ರವನ್ನ ವಹಿಸಿದ್ರು. ಪಾಕಿಸ್ತಾನದಿಂದ Bangladesh ದ ಸ್ವಾತಂತ್ರ್ಯವನ್ನ ಬೆಂಬಲಿಸಿದ್ರು. ನಂತರ ಶೇಖ್ ಹಸೀನಾ ಆಕೆಯ ತಂದೆ ಹಾಗೂ Bangladesh ದ ಸಂಸ್ಥಾಪಕ Sheikh Mujibur Rahman ಹತ್ಯೆಯಾದ ಮೇಲೆ ಶೇಖ್ ಹಸೀನಾ ಆಕೆಯ ಪತಿ, ಸಹೋದರಿ ಹಾಗೆ ಇಬ್ಬರು ಮಕ್ಕಳಿಗೆ ಭಾರತ ಆಶ್ರಯ ಕೊಟ್ಟಿತ್ತು. ಅವರು 6 ವರ್ಷಗಳ ಕಾಲ ದೆಹಲಿಯ ಲಜ್ಪತ್ ನಗರ ಹಾಗೆ ಪಂಡರ ರಸ್ತೆಯಲ್ಲಿ ವಾಸ ಆಗಿದ್ರು. ಬೃಹತ್ ಪ್ರತಿಭಟನೆಗಳು ಹಾಗೆ ಹಿಂಸಾಚಾರದಲ್ಲಿ ಜಾಸ್ತಿ ಆಗ್ತಾ ಇರೋ ಸಾವುಗಳ ನಡುವೆ Bangladesh ದ ಪ್ರಧಾನಿ ಶೇಖ್ ಹಸೀನಾ ಅವರು ರಾಜೀನಾಮೆಯನ್ನ ಕೊಟ್ಟ ಮೇಲೆ ಈಗ ಭಾರತಕ್ಕೆ ಬಂದಿದ್ದಾರೆ ಮತ್ತೆ. ಹಾಗಾದ್ರೆ 49 ವರ್ಷಗಳ ಹಿಂದೆ ನಡೆದಿದ್ದೇನು ಅನ್ನೋದನ್ನ ವಿವರವಾಗಿ ಹೇಳೋದಾದ್ರೆ, 1975ರಲ್ಲಿ ತನ್ನ ತಂದೆ Sheikh Mujibur Rahman ಸೇರಿದ ಹಾಗೆ ತನ್ನ ಕುಟುಂಬದ ಹತ್ಯಾಕಾಂಡದ ನಂತರ ಶೇಖ್ ಹಸೀನಾ ಭಾರತದಲ್ಲಿ ಆಶ್ರಯ ಪಡ್ಕೊಂಡ್ರು. ಶೇಖ್ ಹಸೀನಾ ತನ್ನ ಪತಿ, ಮಕ್ಕಳು ಹಾಗೆ ಸಹೋದರಿಯ ಜೊತೆ ಭಾರತದಲ್ಲಿ 6 ವರ್ಷ ಇದ್ರು. 1975ರಿಂದ 1981ರ ತನಕ 6 ವರ್ಷಗಳ ಕಾಲ ದೆಹಲಿಯ ಪಂಡರ ರಸ್ತೆಯಲ್ಲಿ ಅವರು ವಾಸ ಮಾಡಿದ್ರು.
ಆಗಸ್ಟ್ 15, 1975ರಂದು ಶೇಕ್ ಹಸೀನಾ ಅವರ ತಂದೆ Bangladesh ದ ಸಂಸ್ಥಾಪಕ ಬಂಗಬಂಧು Sheikh Mujibur Rahman ಹೊಸದಾಗಿ ದೇಶದ ಪ್ರಧಾನಿಯಾಗಿ ಅಧಿಕಾರ ವಹಿಸ್ಕೊಂಡ್ಮೇಲೆ ಸುಮಾರು 4 ವರ್ಷಗಳ ನಂತರ ಅವರ ಕುಟುಂಬದ 18 ಸದಸ್ಯರ ಜೊತೆ ಬರ್ಬರವಾಗಿ ಹತ್ಯೆಗೀಡಾದ್ರು. ಆ ಟೈಮ್ನಲ್ಲಿ ಶೇಕ್ ಹಸೀನಾ ತನ್ನ ಗಂಡ ಹಾಗೆ ತಂಗಿ ಜೊತೆ ಜರ್ಮನಿಯಲ್ಲಿ ವಾಸ ಆಗಿದ್ರು. ಹೀಗಾಗಿ ಅವರ ಕುಟುಂಬದ 18 ಜನರು ಕೊಲೆಯಾದ್ರೂ ಕೂಡ ಶೇಕ್ ಹಸೀನಾ ಹಾಗೆ ಅವರ ತಂಗಿ ಮಾತ್ರ ಬದುಕುಳಿದ್ರು. Sheikh Mujibur Rahman ಹತ್ಯೆ Bangladesh ಆದ್ಯಂತ ಆತಂಕಕ್ಕೆ ಕಾರಣ ಆಯಿತು. ಇದು ದೇಶವನ್ನ ರಾಜಕೀಯ ಪ್ರಕ್ಷುಬ್ಧತೆ ಹಾಗೆ ಮಿಲಿಟರಿ ಆಳ್ವಿಕೆಯಲ್ಲಿ ಮುಳುಗಿಸುವ ಹಾಗೆ ಮಾಡ್ತು. ಆಗ ತನ್ನ ಪತಿ MA Wazed Miya ಅವರ ಜೊತೆ ಪಶ್ಚಿಮ ಜರ್ಮನಿಯಲ್ಲಿದ್ದ ಶೇಕ್ ಹಸೀನಾ ತನ್ನ ಜೀವ ಉಳಿಸ್ಕೊಳ್ಳೋದಕ್ಕೆ ಸುರಕ್ಷಿತ ನೆಲೆ ಯಾವುದು ಅಂತ ಹುಡುಕಾಟ ಮಾಡ್ತಾ ಇದ್ರು. ಆಗ ಪಾಕಿಸ್ತಾನದ ವಿರುದ್ಧ Bangladesh ದ 1971ರ ವಿಮೋಚನಾ ಯುದ್ಧದಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದ್ದ ಭಾರತದಲ್ಲಿ ಆಶ್ರಯ ಪಡೆಯೋದಕ್ಕೆ ಡಿಸೈಡ್ ಮಾಡ್ತಾರೆ. ಭಾರತದ ಪ್ರಧಾನಿ ಇಂದಿರಾ ಗಾಂಧಿ ಆ ಟೈಮ್ನಲ್ಲಿ ಶೇಕ್ ಹಸೀನಾ ಅವರ ಗಂಡ, ತಂಗಿ, ಮಕ್ಕಳಿಗೆ ಆಶ್ರಯ ಕೊಡೋದಾಗಿ ಸಹಾಯ ಹಸ್ತವನ್ನು ಚಾಚ್ತಾರೆ. 6 ವರ್ಷ ಅವರ ಕುಟುಂಬಕ್ಕೆ ಭದ್ರತೆ ಹಾಗೆ ಆಶ್ರಯವನ್ನ ನೀಡ್ತಾರೆ. ಹೀಗಾಗಿ ಇಂದಿಗೂ ಕೂಡ ಶೇಕ್ ಹಸೀನಾ ಮತ್ತು ಗಾಂಧಿ ಕುಟುಂಬದ ನಡುವೆ ಬಹಳ ಆತ್ಮೀಯವಾದ ಸಂಬಂಧ ಇದೆ. ಜರ್ಮನಿಯನ್ನ ತೊರೆದ ಮೇಲೆ ಶೇಕ್ ಹಸೀನಾ ತನ್ನ ಇಬ್ಬರು ಚಿಕ್ಕ ಮಕ್ಕಳು, ಗಂಡ ಹಾಗೆ ತಂಗಿ ಜೊತೆ ಇಂದಿರಾ ಗಾಂಧಿಯವರು ವ್ಯವಸ್ಥೆ ಮಾಡಿದ್ದ ದೆಹಲಿಯ ಸುರಕ್ಷಿತವಾದ ಮನೆಯಲ್ಲಿ ವಾಸವಾಗಿದ್ರು. ಅಲ್ಲಿ ಅವರು ತಮ್ಮ ಜೀವ ಭಯದ ಕಾರಣ ಬಿಗಿ ಭದ್ರತೆಯಲ್ಲೇ ವಾಸ ಮಾಡ್ತಾ ಇದ್ರು. ದೆಹಲಿಯಲ್ಲಿ ಅಜ್ಞಾತವಾಗಿ ವಾಸವಾಗಿದ್ದ ಅವರು 6 ವರ್ಷಗಳಾದ್ಮೇಲೆ Bangladesh ದಲ್ಲಿ ಪರಿಸ್ಥಿತಿ ತಿಳಿಯಾದ ಮೇಲೆ ತಮ್ಮ ದೇಶಕ್ಕೆ ವಾಪಸ್ಸಾದ್ರು. Bangladesh ಕ್ಕೆ ವಾಪಸ್ ಹೋದ ಮೇಲೆ ಭ್ರಷ್ಟಾಚಾರದ ಆರೋಪದ ಮೇಲೆ ಜೈಲು ವಾಸ ಸೇರಿದ ಹಾಗೆ ಅನೇಕ ಸವಾಲುಗಳನ್ನ ಫೇಸ್ ಮಾಡಿದ್ರು. ಶೇಕ್ ಹಸೀನಾ ಹಠ ಹಿಡಿದು ಅಂತಿಮವಾಗಿ 1996ರಲ್ಲಿ ಅಧಿಕಾರಕ್ಕೇರಿದ್ರು. ಆ ವರ್ಷ ಮೊದಲ ಬಾರಿಗೆ Bangladesh ದ ಪ್ರಧಾನಿಯಾದ್ರು. ಈಗ ಮತ್ತೆ ಶೇಕ್ ಹಸೀನಾ 49 ವರ್ಷಗಳ ನಂತರ ಮತ್ತೆ ದೆಹಲಿಯಲ್ಲಿ ಆಶ್ರಯವನ್ನ ಪಡೆದುಕೊಂಡಿದ್ದಾರೆ. ಇಷ್ಟೆಲ್ಲ ಬೆಳವಣಿಗೆಗಳ ಮಧ್ಯೆ ಈಗ ಮತ್ತೆ ಅವರು ಭಾರತಕ್ಕೆ ಬಂದಿರೋದ್ರಿಂದ Bangladesh ಹಾಗೆ ಭಾರತದ ನಡುವೆ ಏನೆಲ್ಲ ಸಮಸ್ಯೆಗಳಾಗಬಹುದು, ಭಾರತ ಏನೇನ್ ಸಮಸ್ಯೆಗಳನ್ನ ಫೇಸ್ ಮಾಡಬಹುದು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಅಂಶಗಳ ಬಗ್ಗೆ ಹೇಳ್ತೀನಿ. ಹತ್ತಿ, ಆಹಾರ ಪದಾರ್ಥ, ಸೆಣಬು, ಕಾಫಿ ಸೇರಿದ ಹಾಗೆ ಅನೇಕ ವಸ್ತುಗಳನ್ನ ಬಾಂಗ್ಲಾಗೆ ಭಾರತ ರಫ್ತು ಮಾಡುತ್ತೆ. ಅಲ್ಲಿನ ಸದ್ಯದ ಬೆಳವಣಿಗೆ ರಫ್ತಿಗೆ ಅಡ್ಡಿಯಾಗೋ ಚಾನ್ಸಸ್ ಇದೆ. ಈಗಾಗಲೇ ಪಾವತಿ ಬಾಕಿಯಂತಹ ಸಮಸ್ಯೆಗಳು ಕೂಡ ಎದುರಾಗಿದೆ. ಸೊ ಈಗ ಅದು ಮತ್ತಷ್ಟು ಬಿಗಡಾಯಿಸಬಹುದು. ಇದು ಉಭಯ ರಾಷ್ಟ್ರಗಳ ವ್ಯಾಪಾರ ಸಂಬಂಧಕ್ಕೂ ಕೂಡ ತೊಂದರೆ ಮಾಡುತ್ತೆ. ದಂಗೆ ಹಿನ್ನೆಲೆಯಲ್ಲಿ ಬಾಂಗ್ಲಾದಿಂದ ಪರಾರಿಯಾದವರಿಗೆ ಆಶ್ರಯ ನೀಡಬೇಕಾದಂತ ಸ್ಥಿತಿ ಎದುರಾಗಬಹುದು. ಗಡಿಯಲ್ಲಿನ ಸ್ಥಳೀಯರ ವಿರೋಧ ಎದುರಿಸಬೇಕಾಗಬಹುದು.
ಬಾಂಗ್ಲಾ ಮೂಲಕ ಪಾಕ್ ಉಗ್ರರನ್ನ ಭಾರತಕ್ಕೆ ಕಳುಹಿಸಬಹುದು. ಭಾರತ ವಿರೋಧಿ ಭಯೋತ್ಪಾದಕ ಸಂಘಟನೆಗಳಿಗೆ Bangladesh ದಲ್ಲಿ ನೆಲೆ ಸಿಗೋ ಅಪಾಯ ಜಾಸ್ತಿ ಅಂತ ಹೇಳ್ಬೋದು. Bangladesh ದಲ್ಲಿ ಪ್ರಮುಖ ಭೂ ಬಂದರು ಪೆಟ್ರಾಪೋಲ್ನಲ್ಲಿ ವ್ಯಾಪಾರ ಚಟುವಟಿಕೆಗಳು ಸ್ಥಗಿತವಾಗೋ ಚಾನ್ಸಸ್ ಇದೆ. ಇನ್ನು Bangladesh ದ ಸಂಭಾವ್ಯ ಸರ್ಕಾರದೊಂದಿಗೆ ಚೀನಾ ಕೈಜೋಡಿಸಿ ಭಾರತದ ವಿರುದ್ಧ ಕುತಂತ್ರ ರೂಪಿಸೋ ಸಾಧ್ಯತೆಯನ್ನು ಕೂಡ ತಳ್ಳಿ ಹಾಕೋ ಹಾಗಿಲ್ಲ. ಸೊ ಈ ತರದ ಸಮಸ್ಯೆ ಒಂದ್ ಕಡೆ ಆದ್ರೆ, ಈಗಾಗಲೇ ಪ್ರಧಾನಿ ಮೋದಿ ಅವರು ಉನ್ನತ ಮಟ್ಟದ ಸಭೆಯನ್ನ ಕೂಡ ನಡೆಸಿದ್ದಾರೆ. ಬಾಂಗ್ಲಾದಲ್ಲಿ ದಂಗೆ ಪರಿಸ್ಥಿತಿ ಮಿತಿಮೀರ್ತಾ ಇರೋ ಹಿನ್ನೆಲೆಯಲ್ಲೇ ಗಡಿ ಭದ್ರತಾ ಕ್ರಮಗಳ ಬಗ್ಗೆ ವಿದೇಶಾಂಗ ಸಚಿವ ಎಸ್ ಜೈಶಂಕರ್, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ಡೋವಲ್ ಸೇರಿದ ಹಾಗೆ ಅನೇಕರ ಜೊತೆ, ಉನ್ನತ ಮಟ್ಟದ ಅಧಿಕಾರಿಗಳ ಜೊತೆ ಕೂಡ ಪ್ರಧಾನಿ ಮೋದಿ ಅವರು ಸಭೆಯನ್ನ ನಡೆಸಿದ್ದಾರೆ. ಹೀಗಾಗಿ ಭಾರತದ ಗಡಿಯಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಬಾಂಗ್ಲಾದಲ್ಲಿ ಸೇನಾಡಳಿತ ಜಾರಿಯಾಗ್ತಾ ಇದ್ದ ಹಾಗೆ ಭಾರತ ಬಾಂಗ್ಲಾ ಗಡಿಯಲ್ಲಿ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಗಡಿಯುದ್ದಕ್ಕೂ ಕೂಡ ಪ್ರತಿ ಪೋಸ್ಟ್ಗಳಿಗೂ ಬಿಎಸ್ಎಫ್ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದ್ದು, ಯಾವುದೇ ಗಡಿ ನಿಯಮ ಉಲ್ಲಂಘನೆಗಳು ಆಗಬಾರದು ಅಂತ ಎಚ್ಚರಿಕೆಯನ್ನ ವಹಿಸಲಾಗಿದೆ.